ಕೊಳ್ಳುತ್ತಿರುವ ಭಕ್ತರ ಮುಮುಕ್ಷುಗಳ ಹೃದಯದಲ್ಲಿ ಮಾತನಾಡುವ ನಡೆದಾಡುವ ದೇವರೆಂದೆನಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ Shivananda Bharati ಅಪ್ಪಾಜಿಯವರ ಶ್ರೀಚರಣಗಳ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಯೋವೃದ್ಧರು ಜ್ಞಾನವೃದ್ಧರು ಆಗಿರ್ತಕ್ಕಂಥ ಪರಮ ಪೂಜ್ಯ ಹರಳಕಟ್ಟಿಯ ಶ್ರೀಗಳವರಲ್ಲಿ ಶ್ರೀಚರಣಗಳ ಅನಂತ ವಂದನೆಗಳನ್ನು ಸಲ್ಲಿಸಿ, ಕಂಚನಹಳ್ಳಿಯ ಪೂಜ್ಯರ ಅನಂತ ವಂದನೆಗಳನ್ನು ಸಲ್ಲಿಸಿ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಶ್ರೀಚರಣಗಳಿಗೂ ಮಾತೋಶ್ರೀಯವರ ಶ್ರೀಚರಣಗಳ ಅನಂತ ವಂದನೆಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಅನಂತ ವಂದನೆ. ಇಲ್ಲಿಯ ಪರ್ಯಂತರ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿವರಿಸಲ್ಪಟ್ಟಿರ್ತಕ್ಕಂಥ ಒಂದು ಪದ್ಯದ ನುಡಿಯನ್ನು ಆಧಾರವಾಗಿಟ್ಟುಕೊಂಡು ಪೂಜ್ಯರು ಬಹು ಸುಂದರವಾಗಿ ವಿವರಿಸಿದ್ದಾರೆ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಮನುಷ್ಯನ ಅಭಿಪ್ರಾಯ ಏನದಂದ್ರೆ, ಹುಟ್ಟು ಸಾವುಗಳು ಕಷ್ಟತರವಾಗಿದ್ದಾವ, ಹುಟ್ಟುವುದು ಬೇಡ ಭಗವಂತ, ಸಾಯುವುದು ಬೇಡ ಅಂತೇಳಿ ಎಲ್ಲ ಶಾಸ್ತ್ರಗಳಲ್ಲಿ ಪರಿಪರಿಯಾಗಿ ಹೇಳಿರುವುದನ್ನು ಮನುಷ್ಯ ಹಲವಾರು ದೃಷ್ಟಿಯಲ್ಲಿ ಬೇಡ ಅಂತ ಬೇಡ್ಕೋತಾ ಇದ್ದ. ಶಾಸ್ತ್ರಗಳ ಪರಿಜ್ಞೆ ಏನಿಲ್ಲ, ಇನ್ನೊಂದು ಹುಟ್ಟಿ ಬರಬಾರ್ದಪ್ಪ, ಯಾಕಂದ್ರೆ ಕಷ್ಟ ಅದ ಅಂತ. ಆದ್ರೆ ಶ್ರೀಮನ್ ನಿಜಗುಣ ಶಿವಯೋಗಗಳಂತಾರ, ಬೇಡುವೇನ ಭವ ನಿಮ್ಮನು ಭವ ಭವದೊಳು ಮಾಡೆನ ಒಲಿದು ಸುಗುಣ ಸಂತತಿಯ ನಿಂತು ಅಂಥೇಳಿ ಅವ್ರು ಕೇಳ್ತಾರೆ. ಹುಟ್ಟು ಸಾಯ್ಲಿಕ್ಕೆ ನಂದೇನು ಅಭ್ಯಂತರ ಇಲ್ಲ ಅಂತಾರೆ. ಯಾಕಂತ ಕೇಳಿದ್ರೆ, ಹುಟ್ಟು ಸಾವುಗಳ ಮಧ್ಯದಲ್ಲಿ ಬರ್ತಿರ್ತಕ್ಕಂಥ ಕಷ್ಟ ಪರಂಪರೆಗಳಿಗೆ ಕಾರಣ ಏನದ ಅಂದ್ರೆ ಅವಗುಣಗಳ ಕಾರಣದವು, ನಮ್ಮ ದುರ್ನಡತೆಗಳ ಕಾರಣದವು. ಕ್ರಮ ತಪ್ಪಿ ನಡೆಯುವುದರಿಂದ ಕಷ್ಟ ಮಿನ್ನುಂಟೆ ಅಂದಂಗ ನಮ್ಮ ಸಹಜವಾಗಿರ್ತಕ್ಕಂಥ ವರ್ತನೆಗಳ ಬದಲಾವಣೆ ಹೊಂದಿದ್ವು, ಅವಗುಣಗಳನ್ನು ಹೊಂದಿದ್ವು ಅಂದ್ರೆ ಮನುಷ್ಯನ ಹುಟ್ಟುವುದು ಸಾಯುವುದು ಮಧ್ಯಾಂತರದ ಜೀವನ ಕಷ್ಟಕ್ಕದ ಸಾಕಪ್ಪ ಭಗವಂತ ಅನಿಸ್ತದ. ಹಂಗೆಲ್ಲೇ ಶ್ರೀಮನ್ ನಿಜಗುಣ ಶಿವಗಂತಾರ, ಎಷ್ಟು ಸಾರಿ ಬಂದರೂ ಭಗವಂತ ನೀ ನನಗೇನು ಕೊಡಬೇಕಂದ್ರೆ ಸದ್ಗುಣಗಳ ರಾಶಿಯನ್ನು ಕೊಡು, ನನಗೆ ಉತ್ತಮವಾಗಿರ್ತಕ್ಕಂಥ ಗುಣಗಳನ್ನು ಕೊಡು, ಯೋಗ್ಯವಾಗಿರ್ತಕ್ಕಂಥ ನಡತೆಯನ್ನು ಕೊಡು, ಎಷ್ಟು ವಿಶಾಲವಾಗಿರ್ತಕ್ಕಂಥ ಬುದ್ಧಿಯನ್ನು ಕೊಡು ಅಂತೇಳಿ. ಇವೆಲ್ಲ ಎಲ್ಲಿರ್ತಾವ ಅಲ್ಲಿ ಎಲ್ಲ ಇರ್ತಾವೆ. ಹಿಂದೆ ಸಂಪತ್ತಿರ್ತದೆ, ವಿದ್ಯಾ ಬುದ್ಧಿ ಸಿದ್ಧಿ, ಬದುಕಿನಲ್ಲಿ ಸ್ವಾರಸ್ಯ ಇರ್ತದೆ. ಹಂಗೆ ಹಲವಾರು ಗುಣಗಳನ್ನು ಕೇಳ್ಕೊಂಡಿದ್ದಾರೆ.
ಇಲ್ಲಿ ಕೊನೆಯದಾಗಿರ್ತಕ್ಕಂಥ ಕೊನೆಯ ನುಡಿಯಲ್ಲಿ ಏನು ಕೇಳ್ತಾ ಇದ್ದಾರೆ ಅಂದ್ರೆ, ಒಂದು ಗುಣ ಇದು ಯಾವುದಂತ ಕೇಳಿದ್ರೆ ಕರುಣ ವಿದ್ಯೆಗಳುಳ್ಳ ಗುರು ಭಜನೆ. ಸಾಕಷ್ಟು ಗುಣಗಳಿದ್ದಾವ, ಆದ್ರೆ ಕೊನೆಯ ಗುಣ ಯಾವುದು ಅಂದ್ರೆ ಎಲ್ಲ ಗುಣಗಳನ್ನು ಬೇಡ್ಕೋತೀವಿ, ಎಲ್ಲ ಬರ್ತಾ ಇದ್ದಾವ, ಆದ್ರೆ ಕೊನೆಗೆ ನಮ್ಮನ್ನು ಕೈ ಬಿಡ್ತಾ ಇದ್ದಾವ. ಆದ್ರೆ ಈ ಗುಣ ಏನು ಮಾಡ್ತದಂದ್ರೆ ಸೇವಾ ಮಾಡಬೇಕು, ಭಜಿಸಬೇಕು, ಮಹಾತ್ಮರ ಸನ್ನಿಧಿಗೆ ಹೋಗಬೇಕು, ಹಲವಾರು ಯಥಾರ್ಥಗಳನ್ನು ತಿಳ್ಕೋಬೇಕು, ವಿದ್ಯಾಬುದ್ಧ ಪಡ್ಕೋಬೇಕು ಖರೆ. ಆದ್ರೆ ಆ ಸೇವಾ ಮಾಡಿಸ್ಕೊಳ್ತಿರ್ತಕ್ಕಂಥ ಗುರುಗಳು, ಆ ಸೇವೆಯನ್ನು ನಾವು ಎಲ್ಲಿ ಹೋಗಿ ಮಾಡ್ತೀವಿ, ಅವ್ರು ಹೆಂಗಿರಬೇಕು ಅಂತ ಕೇಳಿದ್ರೆ, ಯಾಕಂದ್ರೆ ದುರ್ಲಭ ರೀ. ಮನುಷ್ಯತ್ವ ಮುಮುಕ್ಷತ್ವ ಮಹಾಜನ ಸಂಶ್ರಯ ಏತ ದೈವಾನುಗ್ರಹಿತಕಂ. ಒಂದೇ ಜನ್ಮದಲ್ಲಿ ಉತ್ತಮ ಮಹಾತ್ಮರು ಸಿಗುವುದು, ಮನುಷ್ಯ ಪ್ರಕೃತಿಯಾಗಿ ಬರುವುದು, ಆಮೇಲೆ ಸಹಜವಾಗಿರ್ತಕ್ಕಂಥ ಗುರಿಯನ್ನು ಪಡೆಯುವುದು ಭಾಳ ಒಂದೇ ಜನ್ಮದಲ್ಲಿ ಸಿಕ್ಕು ಅಂದ್ರೆ ಅದು ಭಾಳ ಲಾಭ ಅಂತ ಆಚಾರ್ಯ ಕರಿತಾ ಇದ್ದಾರೆ. ಹಂಗೆ ಮನುಷ್ಯ ಶರೀರ ಅನ್ನೋದು ಯೋಗ್ಯ ಗುರುಗಳು ಸಿಗಲಿಲ್ಲ ಅಂದ್ರೆ ಏನು ಮಾಡೋದು, ಯೋಗ್ಯ ಗುರು ಸಿಕ್ಕಾನ ತಿಳ್ಕೊಳ್ಳೋ ಬುದ್ಧಿ ಬರಲಿಲ್ಲ ಅಂದ್ರೆ ಏನು ಮಾಡೋದು ಅಂತ ಹಿಂಗೆ ಆಚಾರ್ಯ ಹಲವಾರು ರೀತಿಯಿಂದ ಹೇಳ್ತಾ ಇದ್ದಾರೆ. ಹಂಗಿಲ್ಲಿ ಮನುಷ್ಯನಾಗಿ ಬಂದಾಗ ನಮ್ಮ ಗುರುಗಳು ಎಂಥವ್ರು ಸಿಗಬೇಕಪ್ಪ ಅಂತ ಕೇಳಿದ್ರೆ, ಶೀಟಕ ಸ್ವಭಾವದವರು, ಎಷ್ಟೇ ಹಲವಾರು ದೃಷ್ಟಿಯಿಂದ ವ್ಯವೃತ್ತಿ ಮಾಡ್ತಿರ್ತಕ್ಕಂಥ ಸಿಗಬಾರ್ದತ್ತ. ಅವರಲ್ಲಿ ಏನಿರ್ಬೇಕಂದ್ರೆ ಕರುಣಾ ಗುಣ ಇರಬೇಕು. ಏನೋ ಕಾಣಲಿ ತಮ್ಮ ಜೀವಿತದ ಅವಧಿಯಲ್ಲಿ ಅವ್ರ ಬದುಕು ಹೆಂಗಿರ್ಬೇಕಂದ್ರೆ, ಸಾಮಾನ್ಯ ಬಡನಿಂದ ಬರುತ್ತಿರ್ತಕ್ಕಂಥ ಒಬ್ಬ ಬಡ ಗುಡಿಸಲದವನನ್ನು ಮೊದಲು ಮಾಡಿಕೊಂಡು ವಿಶೇಷವಾಗಿ ಶ್ರೀಮಂತಿಕೆಯಿಂದ ಬದುಕ್ತಿರ್ತಕ್ಕಂಥ ಎಲ್ಲರಲ್ಲಿ ಸಮತಾ ಬುದ್ಧಿ ಇರಬೇಕು. ಎಲ್ಲಿ ಅರ್ಥ ಧ್ವನಿ ಇರ್ತದ, ಎಲ್ಲಿ ಭಕ್ತಿ ಇರ್ತದ, ಅವರನ್ನು ನೋಡ್ತಿರ್ತಕ್ಕಂಥ ಸಾಮರ್ಥ್ಯ. ಇದಕ್ಕೆ ತಾಯಿ ಗುಣ ಅಂತ ಕರೀತಾ ಇದ್ದಾರೆ. ತಾಯಿ ಗುಣ ಹೆಂಗಿರ್ತದ ಅಂತ ಕೇಳಿ ಜಗತ್ತಿನಲ್ಲಿ ತಾಯಿಗಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಇಲ್ಲ ಅಂತಾರೆ. ಯಾಕೆ ಅಂತ ಕೇಳಿದ್ರೆ, ತನಗೆಷ್ಟೋ ಕಷ್ಟ ಆದ್ರು, ತನಗೆಷ್ಟೋ ತಾಪತ್ರಯಗಳಾದ್ರೂ ತಾಯಿ ಏನು ಮಾಡ್ತಾಳೆ ಅಂದ್ರೆ ಮಕ್ಕಳ ಮೇಲೆ ಎಂದಿಗೂ ಸಿಟ್ಟಿಗೆ ಬರಂಗಿಲ್ಲ. ಬಂದ್ರು ಯಾವುದಕ್ಕೆ ಅವ್ರ ಉದ್ಧಾರಿಗಾಗಿರ್ತದೆ. ಹಂಗೆ ಒಬ್ಬಾಕೆ ತಾಯಿ ಸಂತಿಗೆ ಹೋಗ್ಯಾಳ, ಬೇಸಿಗೆ ಬಿಸಿಲ, ಆದ್ರೆ ಬಿಸಿಲಿನಲ್ಲಿ ಏನಾಗ್ಯದಂದ್ರೆ, ನೀವು ಸಂತಿಗೆ ಹೋದ್ರೆ ಏನು ಮಾಡ್ತೀರಂದ್ರೆ 100 ರೂಪಾಯಿ ಕೊಟ್ಟರೆ 200 ರೂಪಾಯಿ ಖರ್ಚು ಮಾಡ್ಕೊಂಡು ಸಾಲ ಮಾಡ್ಕೊಂಡು ಬರ್ತೀರಿ. ಆದ್ರೆ ತಾಯಂದಿರನ್ನ ಸಂತಿಗೆ ಕಳಿಸಿದ್ರೆ ಒಂದು 100 ರೂಪಾಯಿ ಕೊಟ್ರೆ ಅದ್ರೊಳಗೆ 90 ರೂಪಾಯಿ ಖರ್ಚು ಮಾಡಿ 10 ರೂಪಾಯಿ ಏನಾರು ಮಕ್ಕಳಿಗೆ ತೊಗೊಂಬರ್ತಾಳೆ ಆಕೆ, ಮನೆಯೊಳಗೆ ಮಕ್ಕಳದಾವ ನಾಲ್ಕು ಅಂತೇಳಿ. ಹಂಗೆ ತಾಯಿ ತೊಗೊಂಬಂದಳು. ನಡು ಓಣ್ಯಾಗ ಓಡಿ ಹೋದು ಮಕ್ಕಳು ನಾಲ್ಕು. ಓ ಯವ್ವ ನನಗೇನು ತಂದಿ, ಅವನ್ ತಾಪ ನೋಡಿ ಹೊಲ್ರವ್ರ, ಅವಾಗ ಎಷ್ಟು ಕಷ್ಟ ಆಗೈತೆ ನೋಡು, ಅಲ್ಲಿ ಬೆವರು ಸುರಿಲಿಕತ್ತದ, ನೀರಡಿಕೆ ಆಗ್ಯದ, ಮ್ಯಾಲ ಬುಟ್ಟಿ ಹೊತ್ತಾಳ. ಹೋಗಿ ಎಲ್ಲ ಮಕ್ಕಳು ತಾಯಿಗೆ ಅಪ್ಕೋತಾವ, ನನಗೇನು ತಂದಿ ಅಂತ ಕೇಳ್ತಾರೆ. ಅವ್ರವು ಸಿಟ್ಟು ಬರ್ತೈತೆ ಅಂದ್ರೆ.
ನನ್ನ ನೋಡುವಲ್ರಿ, ನೀವು ತಿನ್ನಾಕ ಬಿಡ್ಕೋ, ಸಿಟ್ಟು ಬರಂಗಿಲ್ಲ, ನಡ್ರಿ ಮನೆಗೆ ನಡ್ರಿ ಕೊಡ್ತಾನಂತೆ. ಅವ್ರು ನಾಲ್ಕು ಮಕ್ಕಳು ಕರ್ಕೊಂಬಂದ ಬುಟ್ಟಿ ಇಡ್ತಾಳ. ಇಟ್ಟು ಏನು ತಂದಿರ್ತಾಳೆ, ತನ್ನ ಶಕ್ಯಾನುಸಾರವಾಗಿ 4 ಬೋರೆ ಹಣ್ಣಾಗಲಿ, 4 ಪೇಡೆ ಆಗಲಿ, 4 ಯಾವುದೋ ತಂದಿರ್ತಾಳೆ. ಆ ಪೇಡೆ ತಂದಾಳ, 4 ಮಕ್ಕಳು ಬುಟ್ಟಿ ಸುತ್ತಲೇ ಕುಂತಾರ. ಒಂದೊಂದು ಪೇಡೆ ಎಲ್ಲಕ್ಕೂ ಕೊಟ್ಲ. ಆದ್ರೆ ತಾಯಿ ಸ್ವಭಾವ ಏನದಂದ್ರೆ ಕೊಡುವುದದ ಮತ್ತು ಬೇಡುವುದದ. ಹಂಗೆ ತಾಯಿ ಆ ಹಿರಿ ಮಗ ಕೇಳ್ತಾಳೆ, ಏ ತಮ್ಮ ನನಗೊಂದು ಹಸಿವಾಗಿತ್ತು ಕೊಡ್ತೀನೋ ಅಂದ್ ಕೈ ಒಡ್ಡಿದ್ಲು. ಅವ ಓಡೇ ಹೋದ ಹೊರಗೆ, ನಾ ಏನು ಕೊಡಲಿ ಆಕಿಗೇನು ಕೊಡ್ಲಿ ಅಂತೇಳಿ. ಎರಡನೇ ಮಗು ಕೇಳಿದ್ಲತ್ತ, ನೀ ಯಾರೋ ಕೊಡ್ತೀವಿ ಅಂತ ಗೊತ್ತಾತ ಅವ್ನಿಗೆ ಕೇಳ್ತಾಳಂತೇಳಿ ಗಪ್ಪನ ಬಾಯಾಗ ಹಾಕೊಂಡು ಆತ್ವಾ ಅಂತ ಹೇಳಿಬಿಟ್ಟ. ಹೋಗ್ಲಿ ಬಿಡಂದ. ಮೂರನೇ ಮಗು ಕೇಳ್ತಾಳೆ, ತಮ್ಮ ನೀ ಯಾರೋ ಕೊಡ್ತೀವನು ಕಂಜೂಸ್ ಅವ, ನನಗ ಒಂದು ಕೊಟ್ಟಿ ಸಾಲಂಗಿಲ್ಲ, ಒಂದು ಈಟು ಕೊಡ್ತು ನೋಡಂದ ಮುರಿದು ಶಾನೆ ಅದಿ ತಿನ್ನೋಗಂದು. ನಾಲ್ಕನೇ ಮಗು ಕೇಳ್ತಾ ತಾಯಿ, ತಮ್ಮ ನನಗೆ ನೀರು ಕೊಡ್ತೀನೋ ಅಂದಾಗ ಆ ಮಗು ಒಳ್ಳೆ ಉತ್ತಮ ಸಂಸ್ಕಾರ, ಉತ್ತಮ ಗುಣ, ಉತ್ತಮ ಸ್ವಭಾವ, ಪೂರ್ವ ಜನ್ಮದಲ್ಲಿ ಸಾಧಿಸ್ಕೊಂಡು ಬಂದಿರತಕ್ಕಂಥ ಸಾಧು ಸತ್ಪುರುಷರ ಸೇವಾನುದ್ವಾರ ಬಂದಿರತಕ್ಕಂಥ ಅಂತಃಕರಣ ಆ ಮಗು ಅಂತದ. ಇವ್ರು ಮೂರು ಮಂದಿ ಹಿಂಗೆ ಮಾಡ್ಯಾರ ಅಂದಮೇಲೆ ಛೇ ಇವರು ಕೃತಜ್ಞರಿದ್ದಾರೆ, ನಮ್ಮವ್ವ ಅಲ್ಲಿಂದ ಹೊತ್ಕೊಂಡ್ಬಂದು ನಮ್ಮ ದಶಿಂದ ಇಷ್ಟು ಕಷ್ಟಪಟ್ಟಾರಂದ್ರೆ ನಾನು ತಿನ್ನೋದು ಯೋಗ್ಯ ಅಲ್ಲ ಅಂತೇಳಿ ಆ ಪೇಡೆ ಅವ್ರ ತಾಯಿ ಬಾಯಾಗ ಇಡಾಕ ಹೋಗ್ತೈತೆ, ಅವ್ರವ್ರು ತಿಂತಾರೆ. ಆ ಮಗುವನ್ನ ಎತ್ಕೊಂಡು ಅಪ್ಪ ನನ್ನ ಕೊನೆ ಕಾಲದಲ್ಲಿ ನೀನ ನೋಡಾವು ಅಂತೇಳಿ ಹಂಗೆ ಆ ಮಗುವನ್ನ ಪ್ರೀತಿ ಮಾಡ್ತಾಳೋ ಹಾಗೆ ಇಲ್ಲೇ ಸದ್ಗುರು ತಾಯಿ ಮಹಾತ್ಮರು ಸತ್ಪುರುಷರು ಯೋಗ್ಯವಾಗಿ ಬದುಕಿರ್ತಕ್ಕಂಥ ವಿಶಾಲ ಹೃದಯ ಇತ್ತು. ಉದಾರ ಚರಿತ್ರಾನಾಂತು ವಸುದೈವ ಕುಟುಂಬಕಂ ಅಂದ ಹಾಗೆ ಮಹಾತ್ಮರ ಕರುಣಾಗುಣವುಳ್ಳವರ ಕರುಣಾ ವಿದ್ಯೆಗಳುಳ್ಳ ಗುರು ಭಜನೆ ಅಂತ ಏನು ಹೇಳ್ತೀವಿ, ಅಂಥ ಮಹಾತ್ಮರ ಸ್ಥಿತಿ ಏನಿರ್ತೈತೆ ಅಂದ್ರೆ ಒಂದು ಸಾಮಾನ್ಯ ಊರು, ಒಂದು ಸಾಮಾನ್ಯ ಮನೆ ಅವ್ರ ಕುಟುಂಬ ಅಲ್ಲ, ಇಡೀ ವಿಶ್ವವೇ ಅವ್ರ ಕುಟುಂಬ ಆಗಿರ್ತದೆ. ವಿಶಾಲ ಹೃದಯಸ್ಥರಿರ್ತಾರೆ. ಹಿಂಗಾಗಿ ಅಂಥ ಗುರುಗಳ ಭಜನೆಯನ್ನು ನನಗೆ ಕೊಡು ಅಂತ ಕೇಳ್ತಾರೆ. ಶ್ರೀಮನ್ ನಿಜಗುಣ ಶಿವಗಳು ನಮಗೆ ಆದೇಶ ಮಾಡ್ತಾರೆ. ಅಪ್ಪ ಒಂದು ಗುಣ, ಉತ್ತಮ ಗುಣಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಗುಣ ಮನುಷ್ಯ ಜನ್ಮ ಸಾರ್ಥಕ ಆಗಿರಬೇಕು, ಸಹಜವಾಗಿರ್ತಕ್ಕಂಥ ವಿದ್ಯಾ ಬಂದಿರಬೇಕು, ಬುದ್ಧಿ ಬಂದಿರಬೇಕು, ಗುರುವಿನ ಕರುಣೆ ಆಗಿರ್ಬೇಕಂತ. ಅದು ಯಾವುದಂದ್ರೆ ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನ್ನು ಅಂತ ಹೇಳ್ತಾ ಇದ್ದಾರೆ. ಅಂಥ ಕರುಣಾಮೂರ್ತಿಯನ್ನು ನಾವು ಈಗಿನ ಕಾಲದ ಈ ಸದ್ಯದ ಕಾಣ್ತಿದ್ವಿ ಅಂದ್ರೆ ಹಲವಾರು ಹೇಳಿದ್ರು, ನಮಗೆ ಪುರಾಣ ಹೇಳಾಕ ಬರ್ತಿದ್ದಿಲ್ರಿ, ಏನು ಗೊತ್ತೇ ಇದ್ದಿಲ್ಲ. ಏ ಬಾರೋ ಕುಂದ್ರ ಹೇಳೋಣ ಅವ್ರ ಅಪ್ಪ ಅವ್ರು ಬ್ಯಾಡ್ರಪ್ಪ ನಾವು ಹಂಗೆ ಕುಂದಿರ್ತೇವೆ, ಇಲ್ಲ ಇಲ್ಲಿ ಹೇಳಾಕ ಕಲಿ ಅಂತೇಳಿ ನಮ್ಮನ್ನು ಆಗ ಕೂಡ್ರಿಸಿ ಹೇಳಾಕ ಕಳಿಸಿರ್ತಕ್ಕಂಥ ಕೀರ್ತಿ ಯಾರಿಗಾರ ಸಲ್ತಿರ್ತಾರ ಅದು ಶಿವಾನಂದ ಅಪ್ಪ ಅವ್ರಿಗೆ ಅಂದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ. ಅಂತಹ ಕರುಣಾಮೂರ್ತಿಗಳಾಗಿರ್ತಕ್ಕಂಥ ಶಿವಾನಂದ ಅಪ್ಪ ಅವರು ನಮ್ಮ ನಿಮ್ಮೆಲ್ಲರ ಮಧ್ಯದಲ್ಲಿದ್ದಾರೆ. ಅಂತ ಅವರ ಕರುಣೆಯನ್ನು ಪಡೆದುಕೊಂಡು ನೈಜವಾಗಿರ್ತಕ್ಕಂಥ ಸ್ಥಿತಿಯನ್ನು ಪಡೆಯೋಣ ಎಂಬುದಾಗಿ ಭಾವಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.